ಆಮೇಲೆ ಅದ್ರ ಫುಲ್ ಫ್ಯಾಮಿಲಿ ಜೊತೆ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ರಿ. ಜೈ ಶ್ರೀರಾಮ್ ಎಲ್ಲರಿಗೂ. ಇವತ್ತೆಲ್ಲ ತಾರೀಕು ಜನವರಿ ಒಂದೈತ್ರಿ. ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ನಿನ್ನ ರಾತ್ರಿಕ ಎಕ್ತಿಸ್ ಡಿಸೆಂಬರ್ಕ ರಾತ್ರಿ ಹನ್ನೆರಡು ಗಂಟೆಗೆ ಇದು ಮಾಡ್ಬೇಕು ಅಂತ ಸೆಲೆಬ್ರೇಷನ್ ಮಾಡ್ಬೇಕು ಫುಲ್ ಫ್ಯಾಮಿಲಿ ಜೊತೆ ಅಂತ ಕೇಕ್ ತೊಗೊಂಡು ಬಂದೇನಿ ರೀ. ಕೇಕ ಎಲ್ಲ ತೊಗೊಂಬಂದೇನು. ಆ ಥರ ಹೆಂಗೈತೆ ಅಂದ್ರೆ ರೀ, ಮಲ್ಕೊಂಡು ನಂಗೆ ಸ್ವಲ್ಪ ಆರಾಮ್ ತಪ್ಪಿತ್ರಿ. ಅದಕ್ಕೆ ನಾ ಮಲ್ಕೊಂಡಿರು ಮಲ್ಕೋ ರಾತ್ರಿ ಹೇಳೋಕ್ಕಾಗಲಿಲ್ಲ ಹನ್ನೆರಡು ಗಂಟೆಗೆ, ಅದಕ್ಕೆ ಸೆಲೆಬ್ರೇಷನ್ ಮಾಡಲಿಲ್ಲ. ಪಾಪ ಎಲ್ಲ ಎಲ್ಲರೂ ಮಾಡೋರಿದ್ರಿ. ಅದಕ್ಕೆ ಕೇಕ ಎಲ್ಲ ಫೈರ್ ಎಲ್ಲ ಎಲ್ಲ ಮಾಡೋಕ್ಕಾಗಲಿಲ್ಲ. ಇನ್ನು ಮಾಡ್ರಿ ಆತ. ಈಗಲ್ರೆ ಬೆಳಿಗ್ಗೆ ಆಗೈತೆ ರೀ, ಎಂಟು ಗಂಟೆ ಎಲ್ಲ ಆಗೈತಿ. ಈಗ ಸೆಲೆಬ್ರೇಷನ್ ಮಾಡ್ರಿ ಆತ, ಹ್ಯಾಪಿ ನ್ಯೂ ಇಯರ್. ಈಗ ಸ್ಟಿಕ್ಕೆಲ್ಲ ಏನಿಲ್ಲ ರೀ ನನ್ನ ಕಡೆ ಇದನ್ನು ನಿಂಗೆ ಕ್ಯಾಮ್ರೇಟ್ ಮಾಡಾಕ. ಅದಕ್ಕೆ ಅದ್ರ ಮುಂದೊಂದು ಡಬ್ಬಿ ಇಟ್ನೋ ರೀ. ಆಮೇಲೆ ಅದ್ರ ಫುಲ್ ಫ್ಯಾಮಿಲಿ ಜೊತೆ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ರಿ ಅದು. ಎಲ್ಲ ಇಲ್ಲಿ ಇದಾರೆ ರೀ. ಒಂಥರ ಕೇಕ್ ಐತಿ ಬರ್ ತೆಗೀರದನ್ರಿ. ಬಾಕ್ಸ್ ಈ ಕಡೆ ಐತಿ ನೋಡ್ರಿ. ಚಗಡ ಬೇಡ ಚರ್ತಾರೆ ಮ್ಯಾಗ ರೀ. ಹಾಂ, ಇಲ್ಲಿ ನೋಡ್ರಿ, ತೆಗಿ ಇಲ್ಲಿ ತೆಗೀರದ್ರಿ. ಫೈರ್ದ ಗಿತ್ತು ನೋಡ್ರಿ. ಹ್ಞೂ, ಸಣ್ಣದ ಕೇಕ್ ತಂದೇನಿ ರೀ, ದಂಡಿಗೆ ಇದನ್ನ ಐತಿ. ಇದು ಕೇಕ್ ಏನಲ್ರಿ, ಫೈರ ಮತ್ತು ಇಟ್ಟು ಐತಿ. ಇದು ತಗೊಂಬ ಮ್ಯಾಗಿನ ನೋಡಿ, ಫೈರ ಮತ್ತು ಚಾಕು ಅಂತ ಏನಲ್ದ್ರ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡ್ರದು. ಈಗಲ್ದ್ರ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡ್ರತ್ತ ರೀ. ಫೈರ್ ಇದ್ರಲ್ಲೇ ಫೈರ್ ಹಚ್ಚುನ್ರಿ. ಇವು ಹಾಂ, ಪಪ್ಪ ಮತ್ತು ಮಮ್ಮಿ ಹಚ್ತಾರ, ಪಪ್ಪ ಮಮ್ಮಿ ಹಚ್ತಾರೆ ಫೈರ್. ಒಂದು ಸ್ವಲ್ಪ ಇದನ್ನ ಕೊರೀರಿ ಮತ್ತು ಇಲ್ಲಿ ಮ್ಯಾಗ ಹಚ್ಚಿರಿ. ಒಮ್ಮೆ ಹಾರ್ತಿದ್ವಿ ಬರ್ರಿ ಸಾವಕಾಶ. ಮೊನ್ನೆ ಇಲ್ದ್ರೆ ಇದು ಹಾರ್ತಿರ ಒಮ್ಮೆ ಪಟ್ಟತ. ಹಾಂ,
ಹೊಸ ವರ್ಷದ ಶುಭಾಶಯಗಳು.
ಶುಭಾಶಯಗಳು. ಏನ್ರಿ ಬಾತ ಊರಿಗೆ ಐತ್ಲದ ತೆಗ್ದಾನ. ಇವು ನೀವು ಪಪ್ಪ ಕಟ್ ಮಾಡಿರಿ. ಐತನ್ ಬಿತ್ತದ. ರಾತ್ರಿ ಮಾಡ್ಬೇಕಾದ್ರೆ ಈಗ ಮಾಡತ್ತವ್ರ ಹನ್ನೆರಡು ಗಂಟೆಗೆ. ಅಷ್ಟು ಸ್ಮಾಲ್ ಒಂದು ಕೇಕ್ ತಂದ್ರೆ ನೂರು ರೂಪಾಯಿ ಕೇಕ್ ತಂದ್ರೆ ಒಂದು
ಹ್ಞೂ ತಿನ್ಸು.
ಬಜೆಟ್ ಫ್ರೆಂಡ್ಲಿ. ತಗೋ ತಿನ್ನ. ಇವ ಹಿಂದಿಲ್ದ್ರ ಹಿಂದಿಲ್ದ್ರ ಜಿಲೇಬಿ ತೊಗೊಂಬರ್ರಿ ಆತ.
ಕೊಡ್ಲ ತಿನ್ಲಿ.
ಜಿಲೇಬಿ ತೊಗೊಂಬರ್ರಿ ಹೊಸ ವರ್ಷ ಇದನ್ನ. ನನ್ನ ಕಡೆಯಿಂದ ಮತ್ತು ನಮ್ಮ ಫುಲ್ ಫ್ಯಾಮಿಲಿ ಕಡೆಯಿಂದ ನಿಮ್ಮೆಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ರೀ. ಲೈಫ್ದಾಗ ಭಾಳ ಕಷ್ಟಗಳು ಇರ್ತಾವೆ, ಭಾಳ ಇಲ್ದ ಡ್ರೀ ಡ್ರೀಮ್ ಭೀ ಇರ್ತಾವೆ ರೀ. ಇಪ್ಪತ್ನಾಲ್ಕರ ಭೀ ಡ್ರೀಮ್ಗಳು ಭಾಳ ಇದ್ದವು. ಆ ಥರ ಥೋಡೆ ಕಂಪ್ಲೀಟ್ ಆಗಿದಾವೆ ನನ್ನ ಭೀ ಆ್ಯಂಡ್ ನಿಮ್ಮ ಭೀ ಕಂಪ್ಲೀಟ್ ಆಗಿದಾವ ಅಂತಂದು ಆಗಿರ್ಬೋದು ರೀ. ಆಗೋಲಾದ್ರೂ ಟ್ವೆಂಟಿ ಫೈವ್ದಾಗ ಕಂಪ್ಲೀಟ್ ಮಾಡಕ್ಕೆ ನೋಡ್ರಿ, ಟ್ರೈ ಮಾಡಿರಿ. ಮತ್ತು ಅಲ್ದ್ರ ಏನು ಮಾಡ್ರಿ ಅಂದ್ರೆ ಒಂದು ಸಜೆಷನ್ ಅಂದ್ರೆ ಒಂದು ಬುಕ್ದಾಗ ನಾ ನಾನು ನಾ ಏನು ಮಾಡ್ತೇನೆ ಅದು ನಿಮ್ಗೆ ಹೇಳ್ತಾನು, ವರ್ಷ ಏನು ಮಾಡ್ತೇನೆ ಅಂತ. ಒಂದು ಬುಕ್ದಾಗ ನೀವು ಏನು ಮಾಡ್ಬೇಕು ಒಂದು ವರ್ಷ ಅನ್ನೋದು ಅದನ್ನ ಬರ್ಕೊಂಡು ಇಟ್ಕೋರಿ. ಅದು ಆಗಿರ್ಬೇಕು ರೀ. ವರ್ಷ ಟ್ರೈ ಮಾಡಿರಿ ಅದನ್ನ ಮುಗ್ಸಕ್ಕೆ. ಒಂದು ಬುಕ್ ತೊಗೊಳ್ದ ಅದ್ರಾಗ ಇಲ್ಲದ್ರಿ ಈ ವರ್ಷದಾಗ ನಾ ಇಷ್ಟು ಕಂಪ್ಲೀಟ್ ಮಾಡೋಣ ಅಂತ ಬರ್ಕೊಳ್ತ್ರಿ. ಇವಾಗ ಡ್ರೀಮ್ನ ಏನು ಇವ್ರು ಏನಾರ ಮನೆ ಕಟ್ಟೋರು ಇರಲಿ ಕಟ್ಟೋರು ಇರಲಿ, ಇಲ್ಲಾಂದ್ರೆ ಸೋಷಿಯಲ್ ಮೀಡಿಯಾದಾಗ ಏನಾರ ಇಟ್ಟು ಟಾರ್ಗೆಟ್ ಅಚೀವ್ ಮಾಡೋಣ ನಾನು, ಇಲ್ಲಾಂದ್ರೆ ಇಷ್ಟು ಅರ್ನಿಂಗ್ ಮಾಡೋಣ ನಾನು ಮಂತ್ಲಿ. ಸೊ ಆ ಥರ ನಾ ಏನು ಹಿಂದಿನ ವರ್ಷ ಅಚೀವ್ ಮಾಡಿ ಒಂದು ಮಿನಿಮಮ್ ನಾ ಏನು ಇಟ್ಕೊಂಡು ಟಾರ್ಗೆಟ್ ರೀ, ಅದ್ರ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗಿದಾವೆ ರೀ. ಮತ್ತು ನಿಮಗೆ ಭೀ ಭಾಳ ಡ್ರೀಮ್ ಇರ್ತಾವೆ ನೋಡ್ರಿ, ಅವೆಲ್ಲ ಇಪ್ಪತ್ತೈದರ ಕಂಪ್ಲೀಟ್ ಆಗಲಿ ರೀ, ನಿಮಗೆ ಭೀ ಕಂಪ್ಲೀಟ್ ಆಗಲಿ, ಮತ್ತು ಎಲ್ಲರಿಗೂ ಕಂಪ್ಲೀಟ್ ಕಂಪ್ಲೀಟ್ ಆಗಲಿ, ನಮಗೆ ಭೀ ಕಂಪ್ಲೀಟ್ ಆಗಲಿ. ಮನೆದೆಲ್ಲ ಮತ್ತು ಬೈಕ್ ಭೀ ತೊಗೊಳ್ಬೇಕಂತ ಒಂದು ಪ್ಲ್ಯಾನ್ ಐತಿ ಮುಂದಿನ ವರ್ಷ, ಅದು ಭೀ ಅಲ್ಲಿ ಕಂಪ್ಲೀಟ್ ಆಗಲಿ ರೀ. ನನ್ನ ಕಡೆಯಿಂದ ಮತ್ತು ನನ್ನ ಫುಲ್ ಫ್ಯಾಮಿಲಿ ಕಡೆಯಿಂದ ನಿಮಗೆಲ್ಲರಿಗೂ happy new year. New year celebrate ಮಾಡಿರಿ. ಮತ್ತು ವ್ಲಾಗ್ಲಿ ಸಣ್ಣ ವ್ಲಾಗ್ ಸಣ್ಣದು ಮಾಡ್ಯಾನ ರೀ, ಯಾಕಂದ್ರೆ ಸೆಲೆಬ್ರೇಷನ್ ಇಷ್ಟು ನ್ಯೂ ಇಯರ್ ಬಗ್ಗೆ ಮಾಡಬೇಕು ಅಂತ ಇದು ಮಾಡತ್ನು. ಎಲ್ಲರ ವ್ಲಾಗ್ ಚಾನಲ್ಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಇಷ್ಟೊಂದು ಮುಂದೆ ಹೊಡೆದಾಗ ರಾಧೆ ರಾಧೆ. ಇವು ರಾಧೆ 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 ಅನು
ರಾಧೆ ರಾಧೆ.
ಬನ್ನಿವ್ರಿ
ರಾಧೆ ರಾಧೆ.
ಅನ್ನು ನೀವೇ.
ಶಿವ ರಾಧೆ ರಾಧೆ ಅನ್ನೋ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.